Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಏನು ಮಾಡ್ತಾಯಿದ್ದೀನಿ, ಇದರದ್ದು ಅಕ್ಕಿ ರವೆ, ಅಕ್ಕಿ ತರಿದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಏನು ಮಾಡಬೇಕು, ಇದನ್ನು ಒಂದು ಮೆಜರ್ಮೆಂಟಿಂದ ಎರಡು ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಮುಂದೆ ಆಮೇಲೆ ಒಂದು ಅಕ್ಕಿ ತರಿಗೆ 3 ನೀರು ಹಾಕಿ ಬೇಯಿಸ್ಬೇಕು ಇದನ್ನು. ಸ್ವಲ್ಪ ನಿಮಗೇನು ಮೆತ್ತಗೆ ಬೇಕಂದ್ರೆ, ಇಲ್ಲ ಒಂದಕ್ಕೆ ಎರಡು ಹಾಕ್ಬೋದು. ನಾನು ಇದನ್ನು ಹುರಿದು ತೋರಿಸ್ತಾ ಇದ್ದೀನಿ. ಈಗ ನಾನು ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ಕೂಡಲೇ ಸಾಸಿವೆ, ಜೀರಿಗೆ ಚಟಪಟ ಅಂದ ಕೂಡಲೇ ಈ ಕಡೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಇದಕ್ಕೆ ನಾನು ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಜಿಂಜರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈರುಳ್ಳಿ ವಾಸನೆ ಬರಬೇಕಂದ್ರೆ ಇಂಥ ಹಸು ಮುಂದೆ ಏನು ಮಾಡಬೇಕು, ಇದ್ರ ಮೇಲೆ ಮುಚ್ಚಿಡಬೇಕು. ಅಂದರೆ ಈರುಳ್ಳಿ ವಾಸನೆ ಬರ್ತದೆ, ಅದು ಘಮ ಬರ್ತದೆ. ಒಂದು ಕಪ್ಪಿಗೆ ಮೂರಂತೆ 2 ಕಪ್ ಹಾಕಿದ್ದೀನಿ. 6 ಕಪ್ ನೀರು ಹಾಕ್ತಾಯಿದ್ದೀನಿ. ಈಗ 6 ಕಪ್ ನೀರು ಹಾಕಿಬಿಟ್ಟು ಇದಕ್ಕೆ ನಾನು ಏನು ಮಾಡ್ತೀನಿ, ಒಂದಿಷ್ಟು ಕರಿಬೇವು ಕುದಿ ಮುಂದೆ ಹಾಕಬೇಕು, ಸ್ವಲ್ಪ ಹಿಂಗೆ ಹಾಕಬೇಕು. ಕರಿಬೇವು ಯಾವಾಗಲೂ ಸ್ವಲ್ಪ ತುಂಡು ತುಂಡು ಮಾಡಿಬಿಟ್ಟು ಅದು ಕುದೀತಿರ್ತದಲ್ಲ ಆವಾಗ ಹಾಕಬೇಕು. ಹಿಂಗೆ ಕೂಡ ಅದರೊಳಗೆ ಹಾಕಬೇಕು, ಉಪ್ಪನ್ನು ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಕುದ್ದಿಂದ ನಾನು ರವೆ ಇದಕ್ಕೆ ಹಾಕ್ತೀನಿ. ಈಗ ಚೆನ್ನಾಗಿ ಕುದಿಲಿಕ್ಕೆ ಹತ್ತದೆ. ಇದಕ್ಕೊಂದಿಷ್ಟು ಕುದಿ ಮುಂದೆ ಕರಿಬೇವು ಹಾಕ್ತೀನಿ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಬಿಸಿನೀರಲ್ಲಿ ಈಗ ಕರಗಿಸ್ಬಿಡ್ಬೇಕು ಅದನ್ನು. ಅಂದರೆ ಚೆನ್ನಾಗಿ ವಾಸನೆ ಬರ್ತದೆ, ಘಮ ಬರ್ತದೆ. ಆಮೇಲೆ ಈಗ ಏನು ಮಾಡ್ತೀನಿ ನಾನು, ಗ್ಯಾಸ್ ಸಿಮ್ನಲ್ಲಿ ಇಟ್ಬಿಟ್ಟು ರವೆ ಒಮ್ಮೆ ಹಿಂಗೆ ಹಾಕಿಬಿಡ್ಬೇಕು. ಹಾಕಿಬಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಓ, ಕರೆಕ್ಟಾಗಿದೆ ನೀರು. ಇದನ್ನು ಮುಚ್ಚಿಟ್ಟು ಬೇಯಿಸ್ಬೇಕು. ಈಗ ಸಿಮ್ ಮೇಲೆ ಇಡಬೇಕು ಇದನ್ನು. ಇಟ್ಟು ಚೆನ್ನಾಗಿ ಬೇಯ್ತದೆ. ಈಗ ಉಪ್ಪಿಟ್ಟು ಬೆಂದಿದೆ. ಇದಕ್ಕೆ ಏನು ಮಾಡಬೇಕು, ಕೊಬ್ಬರಿ ತುರಿ ಇದರೊಳಗೆ ಹಾಕಿಬಿಡ್ಬೇಕು ಇದನ್ನು. ಎಷ್ಟು ಕೊಬ್ಬರಿ ತುರಿ ಹಾಕ್ತೀರಿ ಅಷ್ಟು ರುಚಿ ಆಗ್ತದೆ. ಆಮೇಲೆ ಇದಕ್ಕೊಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕಬೇಕು. ಹಾಕಿಬಿಟ್ಟು ಕೊತ್ತಂಬರಿ ಹಾಕಬೇಕೆಲ್ಲ. ಹಾಕಿಬಿಟ್ಟು ಚೆನ್ನಾಗಿ ಬೆರೆಸ್ಬೇಕು, ಕಲಿಸ್ಬೇಕು. ವಾವ್ ವಾವ್, ನೋಡಿ ಈಗ ಉದುರದರಾದ ರುಚಿ ರುಚಿಯಾದ ಅಕ್ಕಿ ತರಿ ಉಪ್ಪಿಟ್ಟು ರೆಡಿಯಾಗಿದೆ. ಇದನ್ನು ನಿಮ್ಗೆ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ರುಚಿ ರುಚಿಯಾದ ಅಕ್ಕಿ ತರಿ ಉಪ್ಪಿಟ್ಟು ರೆಡಿಯಾಗಿದೆ. ಇದನ್ನು ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ನಾನು. ಈ ಥರ ನೀವು ಒಂದು ಸಲ ಅಕ್ಕಿ ರವೆ ಇದ್ದದ್ದು ಬರೀ ಇಡ್ಲಿ ಮಾಡ್ತೀವಲ್ಲ ನಾವು, ಅದ್ರ ಬದಲು ಈ ಸಲ ಉಪ್ಪಿಟ್ಟು ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿರ್ತದೆ. Thank you for watching my channel. Thank you, thank you.